SSK ಸಮಾಜದಿಂದ ಒಂದು ಪ್ರತಿಭಟನೆ ಮಾಡ್ಬೇಕಾಗ್ತೈತಿ. ಪ್ರತಿಭಟನೆ ಮಾಡಿ ಮತ್ತೆಲ್ಲ ರಸ್ತೆ ಬಂದ್ ಮಾಡ್ದೇವು ಅಂದ್ರೆ ಅವಾಗ ನಿಮಗೆ ಗೊತ್ತಾಗ್ತೈತಪ್ಪ ಏನಂತ ಬರ್ತೀರಿ ನೀವು. ಹಂಗೆ ಬರೋಕ್ಕಿಂತಾನು ಹೆಂಗೆ ಓಟ್ ಕೇಳಕ್ಕೆ ಬಂದಿರ್ತೀರಿ, ಅದ್ರ ತಕ್ಕ ಕೆಲಸ ಮಾಡಿದ್ರೆ ನಮಗೆ ಚಲೋ ಅನ್ನಿಸ್ತೈತಿ. ನಮ್ಮ ಸಮಾಜದ ಕೆಲಸ ಮಾಡಿ ಕೊಡ್ರಿ. ದೇವಸ್ಥಾನದ ನಿಮಗೂ ಪುಣ್ಯ ಹತ್ತತೈತಿ, ಆ ಪುಣ್ಯ ತಗೋರಿ. ದೇವಿಗೆ ಎಲ್ಲ ರಾಡಿ ಬಂದ ಸಂಡಾಸ ಪಂಡಾಸ ಎಲ್ಲ ಬಂದು ಬಾಕಲ್ ಒಳಗೆ ನಿಂತರ ಅದು ಚಲೋ ಅನ್ಸೋದಿಲ್ಲ. ಅಂಥದ್ದು ಒಂದು ಚಲೋ ಕೆಲಸ ಮಾಡಿರಿ. ನಾವು ಶಾಸಕರಿಗೆ ಹೇಳೋದು ಇಷ್ಟ ಅಂದ್ರೆ ಅವರು ಒಳ್ಳೆ ಮನುಷ್ಯರು ಅದಾರ, ಒಳ್ಳೆ ಕೆಲಸನೂ ಮಾಡ್ತಾ ಇದ್ದಾರೆ, ಎಲ್ಲ ಕಡೆನೂ ಮಾಡ್ತಾ ಇದ್ದಾರೆ. ಆದರೂ ಇಲ್ಲೇ ಒಂದು ಮಾಡಿ ಕೊಡ್ರಿ ಅಂತ ಹೇಳ್ತೀವಿ. ಇದು ನಾವು ವಿನಂತಿ ಮಾಡ್ತೀವಿ. ನೀವು ಮನಸ್ಸು ಮಾಡಿದ್ರೆ ಇದು ಭಾಳ ದಿವಸ ಹೋಗೋದಿಲ್ಲ, ಫಾಸ್ಟ್ ಕೆಲಸ ಆಗ್ತೈತಿ. ಎಂತೆಂಥವನ್ನ ಕೆಲಸ ಮಾಡಿಬಿಡ್ತೀರಿ. ಇದೊಂದು ನಮ್ಮ ಸಮಾಜಕ್ಕೆ ಮಾಡಿ ಕೊಡ್ರಿ ಅಂತೇಳಿ ನಿಮಗೆ ವಿನಂತಿ ಮಾಡ್ತಾ ಮನವಿ ಮಾಡ್ಕೋತೇವೆ. ಮುಂದೆ ಹೋಗಿ ಮನವಿ ಮಾಡ್ಕೋತೀವಿ, ಹಿರಿಯರು ಕರ್ಕೊಂಡು ಹೋಗ್ತೀವಿ, ಇದು ಮಾಡಿಕೊಡ್ರಿ ಅಂತೀವಿ. ಅದು ಅದು ಅಕಸ್ಮಾತ್ ಅದು ಇಲ್ಲ ಅಂತಂದ್ರೆ ಒಂದು ಪ್ರತಿಭಟನಾನು ಮಾಡ್ತೇವೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇವೆ. ತುಂಬ ಕಾಶಿನಾಥ್ ಖೋಡೆ.